ಕರ್ನಾಟಕದಾಗ ಫಸ್ಟ್ ಬೆಂಗಳೂರು ಬೈಕ್ ಟೂ ವೀಲರ್ ಮಾರಕ, ಈಗ ಸೆಕೆಂಡ್ ಹುಬ್ಳಿ ಇತ್ತು, ಈ ಥರ್ಡ್ ನಾವು ಮೂರನೇ ಸ್ಥಾನದಾಗ ನಾವಿದ್ವಿ. ಈಗ ನಾವೇನಾಗಿದ್ವಿ, ಫಸ್ಟ್ ಬೆಂಗಳೂರು ಐತಿ, ಈಗ ಸೆಕೆಂಡ್ ನಾವು ಇದ್ವಿ, ಹುಬ್ಳಿ ಮೂರನೇ ಸ್ಥಾನಕ್ಕೆ ಬಿಟ್ಟಿವಿ ನಾವು.
ಹೌದಾ? ತಗೊಂಡಿಲ್ಲ ನೀನು?
ತಗೊಂಡ್ವಿ, ಇದನ್ನ ಮುಗಿಸಿವಿ ಅಲ್ಲೇ.
ಏನು ರೇಟ್ಗೆ ಆಯ್ತು ಅಣ್ಣ?
ಅದು 61,000 ರೂಪಾಯಿ.
ಹೌದಾ? 61,000.
15 16.
ಸೋಲ ಅಂದ್ರೆ ಏನಣ್ಣ?
16, 2016 ಮಾಡಲಿದ್ದು.
ರೇಟ್ ಹೇಳಿದ್ರಲ್ಲ.
ಹೇಳೋದು 30, 1.35 ಹೇಳ್ತಾರೆ ಹೇಳೋದು. ಒಂದು 15, 1.15 ತನಕ ಕೊಡ್ತಾರೆ ಅವರು.
ಸ್ನೇಹಿತರೆ ಎಲ್ರಿಗೂ ನಮಸ್ಕಾರ, ನಾನು ಆನಂದ್. ಇವತ್ತು ನಾ ಎಲ್ಲಿದ್ದೀನಿ ಅಂತ ಆಲ್ರೆಡಿ ನಿಮ್ಗೆ ಗೊತ್ತಾಗಿರ್ಬೇಕು. ನನ್ನಿಂದ ಇವತ್ತು ಸಿಕ್ಕಾಪಟ್ಟೆ ಬೈಕ್ಗಳು ಇರೋದ್ರಿಂದ ನಾನು ಸಂಡೇ ಮಾರ್ಕೆಟಿಗೆ ಅದೇನಂತ ನಿಮ್ಗೆ ಗೊತ್ತಾಗಿರುತ್ತೆ. ಹೌದು ಸ್ನೇಹಿತರೆ, ಇವತ್ತು ನಾನು ಸಂಡೇ ಮಾರ್ಕೆಟಿಗೆ ಬಂದಿದ್ದೀನಿ. ಇದು ಯಾವ ಸಂಡೇ ಮಾರ್ಕೆಟಪ್ಪ ಅಂದರೆ gangavathi sunday market. ನಮ್ಮ gangavathi sunday market ಏನಪ್ಪ ಅಂದರೆ ನಮ್ಮ ಉತ್ತರ ಕರ್ನಾಟಕದಾಗ ಅತಿ ಹೆಚ್ಚು ಒಂದು ಪ್ರಖ್ಯಾತಿ ಹೊಂದಿದೆ. ಯಾಕಂದರೆ ಇಲ್ಲಿ ಸಾಕಷ್ಟು ನಮೂನೆಯ ಗಾಡಿಗಳು ಬರ್ತವೆ, ಹಾಗೆ ಗಾಡಿಗಳು ಸೇಲ್ ಆಗ್ತವೆ. ಇದು ಸುಮಾರು 2005ರಲ್ಲಿ ಪ್ರಾರಂಭ ಆಯಿತು. ಈಗ 2025 ಅಂದರೆ 20 ವರ್ಷ ಸ್ಟಾರ್ಟ್ ಆಗಿ ಈಗಲೂ ಸಹ ಅತ್ಯಂತ ಬೇಡಿಕೆಯ ಒಂದು bike market ಅಂತ ಹೇಳ್ಬೋದು. ಸೊ ಇಲ್ಲಿ ನಾನಾ ಕರ್ನಾಟಕ ರಾಜ್ಯದ ನಾನಾ ಜಿಲ್ಲೆಗಳಿಂದ ನಮ್ಮ gangavathi ಗೆ ಬರ್ತಾರೆ, ಯಾಕಂದರೆ ಬೈಕ್ ತೊಗೊಳಕ್ಕೆ. ಸೊ ಇವತ್ತು ನಾ ಇಂಥ ಸಂಡೇ ಮಾರ್ಕೆಟ್ ಅದೀನಿ. ಬನ್ನಿ, ಇವತ್ತು ಗಾಡಿಗಳು ಯಾವ ರೀತಿ ಇದೆ ಮತ್ತು ಏನೆಲ್ಲ ಪ್ರೈಸ್ಗಿದ್ದಾವೆ, ಯಾವ್ಯಾವ ಮಾಡಲ್ ಇದ್ದಾವೆ ಎಲ್ಲ ಇದ್ರ ಬಗ್ಗೆ ತಿಳ್ಕೊಳ್ಳೋಣ. ಸ್ನೇಹಿತರೆ, ಈ ಒಂದು ವಿಡಿಯೋನ ನಮ್ಮ ಸ್ನೇಹಿತರಾದ ಹಂಪಿ ಹುಡುಗ ಮತ್ತು ನಾನು ಸೇರಿ ಮಾಡ್ತಿದ್ದೀವಿ. ಕೆಲವೊಂದಿಷ್ಟು ವಿಷಯಗಳನ್ನು ನಮ್ಮ ಹಂಪಿ ಹುಡುಗ ನನ್ನ ವಿಡಿಯೋದಲ್ಲಿ ಮಾತಾಡ್ತಾನೆ. ಯಾಕಂದರೆ ಕೆಲವೊಂದಿಷ್ಟು ಸಲ ನಾನೇ ಕ್ಯಾಮ್ರಾನ ಹ್ಯಾಂಡಲ್ ಮಾಡ್ತೀನಿ, ಉಳ್ಕಿದೆಲ್ಲ ಆತೆ ಮಾತಾಡ್ತಾನೆ. ಬಾಬಾಯ ಬೇಕು. ಸ್ನೇಹಿತರೆ, ನೀವು ನೋಡ್ತಿದ್ದೀರಲ್ಲ, ಇಲ್ಲಿ HF deluxe ಇದೆ, CT 100 ಇದೆ, ಹೀರೋ ಸ್ಪ್ಲೆಂಡರ್ ಇದೆ, ಪ್ಯಾಷನ್ ಪ್ರೋ ಇದೆ. ಈ ಆಲ್ರೆಡಿ ಇಲ್ಲಿ ಸೇಲ್ ಆಗಿದಂಗೆ ಇದೆ ಗಾಡಿ.
ಸರ ಏನು
11ನೇ ತಿಂಗಳ ಗಾಡಿ, ಏನು ಭಾಳ ಓಡಿತೇನ ಅಲ್ಲ ಗಾಡಿ.
ಸರ್, ಇದು ಬೈಕ್ ವ್ಯಾಪಾರ ಆಗ್ತಿದೆ?
ಹಾಂ ಹೌದು ಸರ್, ಆಫರ್ ಆಗ್ತಾ ಇದೆ.
ವ್ಯಾಪಾರ ಏನು ರೇಟಿಗೆ ಐತಿ ಸರ್ ಇದು?
ಇದು 72,000 ಹೇಳಿದ್ದೀನಿ ಸರ, ಇವರು ಕೇಳ್ತಾ ಇದ್ದಾರೆ ಸರ್.
ಹೌದಾ? ಇದು 40 ಕೇಳ್ಯಾರ.
40ಕ್ಕೆ ಆಗಲ್ಲ ಸರ್, 40ಕ್ಕೆ ಬರೋದಲ್ಲ, ಅಷ್ಟೊಂದು ಡಿಫ್ರೆನ್ಸ್ ಇರಲ್ಲ, ಅಷ್ಟೊಂದು ಡಿಫ್ರೆನ್ಸ್ ಇರಲ್ಲ.
ಇದು ಎಷ್ಟನೇ ಮಾಡಲು ಸರ್?
ಇದು 2023 ರೂಪಾಯಿ.
ಹೌದಾ? ಇದು
ಇದು 1,45,000 ರೂಪಾಯಿ TVS ಶೋರೂಮ್ನಲ್ಲಿ ಪ್ರೈಸ್ ಐತಣ್ಣ.
ಹಾಂ ಹಾಂ ಹ್ಞೂ
ಈಗ ಒಂದು ವರ್ಷ ಆಗಿದೆ. ಒಂದು ವರ್ಷ ಆದ ಸಲುವಾಗಿ ನಾವು 72,000 ಹೇಳ್ತಾ ಇದ್ದೀವಿ.
ಹಾಂ.
ಪಾರ್ಟಿ ಮೇಲೆ ಡಿಪೆಂಡ್, ತಗೊಳೋರ ಮೇಲೆ ಡಿಪೆಂಡ್.
ಈ ಪಾರ್ಟಿ ಇದು ಮಾಡ್ತಾರೆ, ಇದು ಫಸ್ಟ್ನೇ ಪಾರ್ಟಿ ಸೆಕೆಂಡ್?
ಫಸ್ಟ್ನೇ ಪಾರ್ಟಿನೇ.
ಹೌದಾ?
ಹ್ಞೂ, ತಗೊಳೋರು ಸೆಕೆಂಡ್.
ಈಗ ಸಂಡೇ ಸಂಡೇ ಇರ್ತೀರಾ ನೀವು ಮಾರ್ಕೆಟಿಗೆ?
ಸಂಡೆ ಸಂಡೆ ಇವೆಲ್ಲ ಇವಸ ನಮ್ಮ ರೀ.
ಹೌದಾ?
ಇವಸ ನಮ್ಮ ಸಂಡೆ ಸಂಡೆ ಇದ್ದೇ ಇರ್ತೀವಿ
ಹಾಂ ಹಾಂ ಹಾಂ. ಇಲ್ಲಿ ಲಾಸ್ಟ್ ಒಂದು ಹೊಸ ಗಾಡಿಯಪ್ಪ ಚೆನ್ನಾಗಿ ಅಂದ್ರೆ ಎಷ್ಟು ಸಿಗ್ಬೋದು ರೀ ಲಾಸ್ಟ್ ಅಂದ್ರೆ ಈಗ?
ಅಣ್ಣ. ಅದ್ರ ಮಾಡತಕ್ಕಂಗ ಅದ್ರದ್ದು ಇದ್ರ ತಕ್ಕಂಗ ಹೋಗ್ತಾ ಇದೆ ಅಣ್ಣ.
ಹೌದಾ?
ಹ್ಞೂ ಅಣ್ಣ, ಅದು
ಹಾಂ ಹಾಂ. ಇಲ್ಲಿ ಎಲ್ಲ ಥರದ ಗಾಡಿಗಳು ಸಿಗ್ತಾವ ನಮ್ಗೆ?
ಸಿಗ್ತಾವೆ, ಎಲ್ಲ ಥರ ಗಾಡಿ ಕೂಡ ಸಿಗ್ತಾವೆ.
ಇಲ್ಲಿ ಭಾಳಷ್ಟು ಯಾವ ಯಾವ ಭಾಗದಿಂದ ಬರ್ತಾವ್ರಿ ಸರ್ ಇವರು?
ಇಲ್ಲಿ ಗುಲ್ಬರ್ಗ, ಜೇವರ್ಗಿ, ಆಮ್ಯಾಗ ಇದು ಈ ಬೆಳಗಾವು, ಈ ಕಡೆಗೆ ಎಲ್ಲ ಬರ್ತಾರೆ.
ಹ್ಞೂ ಹಾಂ ಹಾಂ ಹೌದಾ? ಇಲ್ಲಿ ನೀವು ಡೈಲಿ ಇಷ್ಟು ಬೈಕ್ಗಳು ತಗೊಂಡು ಮಾರ್ತೀರಿ ನೀವು.
ಹಾಂ,
ನೀವು ಬೈಕ್ಗಳು ಎಲ್ಲಿಂದ ತರ್ತೀರ ಅಂತ ಅದು ನನಗೆ ಪ್ರಶ್ನೆ.
ನಾವು ಸೆಕೆಂಡ್ ಶೋರೂಮ್ನಲ್ಲಿ ಎಕ್ಸ್ಚೇಂಜ್ ಆಗ್ತಾರೆ.
ಹೌದಾ?
ಹಾಂ ರೀ, ಅವ್ರು ಹಳೆ ಗಾಡಿ ಬಿಟ್ಟು ಹೊಸ ಗಾಡಿ ಒಯ್ತಾರಲ್ಲ, ಅವನ್ನ ನಾವು ತಗೊಂಬಂದು ಮತ್ತೆ ರೆಡಿ ಮಾಡಿ ಇಟ್ಟಿರ್ತೀವಿ.
ಹ್ಞೂ ಹಾಂ ಹೌದಾ?
ರೆಡಿ ಮಾಡಿ ಇಟ್ಟು ಮತ್ತೆ ನಾವು 1,000 2-3 ಸಾವಿರಕ್ಕೆ ಮಾರ್ತೀವಿ ರೆಡಿ ಮಾಡಿ.
ಹಾಂ ಹಾಂ. ಈಗ ಭಾಳಷ್ಟು ಜನ ನೀವು ಈ ಥರ ದುಡಿಯೋದು ನೋಡಿ ಹಿಂಗೆ ವಾರ ವಾರ ಇಷ್ಟು ಏಟ ನಿಮ್ಮ ಇದು ಮಾಡ್ಕೊಂಡು ನೀವು ದುಡ್ಕೊಂತೀರಲ್ಲ, ಈ ಥರ ಸುಳ್ಳು ಸುಳ್ಳು ಅಭ್ಯ ಈಗ ಭಾಳಷ್ಟು ಜನ ನೋಡ್ತೀವಿ, ಹಂಗೆ ಹೇಳ್ತಿರ್ತಾರೆ, ಬಾ gangavathi ಮಾರ್ಕೆಟ್ ಚೆನ್ನಾಗಿ ಸಿಗಲ್ಲ ಬೈಕ್ ಹಂಗೆ ಹಿಂಗೆ ಅಂತಿರ್ತಲ್ಲ, ಅವ್ರಿಗೆ ಏನು ಹೇಳ್ತೀರಿ ಸ್ವಲ್ಪ ವಿಡಿಯೋ ಮುಖಾಂತರ ಹೇಳ್ರ.
ಹ್ಞೂ ಹಾಂ ಹಾಂ ಅಣ್ಣ, ಈ ಅವ್ರವ್ರ ಅದೃಷ್ಟ ಅದು.
ಹಾಂ
ಇದು ಮರಣ ಮಾರಾಟ ಯಾರು ಕಂಡ್ರಾಗಿಲ್ಲ, ಮಿಷನ್ ಒಳಗೆ ಯಾರು ಹೋಗಿ ನೋಡಿರಾಗಿಲ್ಲ.
ಹಾಂ ಹೌದೌದು.
ಹಾಂ, ಅವ್ರು ನೋಡೋ ಹೊತ್ನ್ಯಾಗ ತಗೊಂಡ್ ಹೊತ್ನ್ಯಾಗ ಚೆನ್ನಾಗಿ ನೋಡ್ಕೊಂಡ್ ತಗೊಂಡ್ ಹೋಗ್ಬೇಕು.
ಹಾಂ ಹೌದೌದು. ಅಲ್ಲ ನೀವು ಈಗ ಏನು
ಈಗ ಗೊತ್ತಿದ್ದವ್ರನ್ನ ಕರ್ಕೊಂಬರ್ಬೇಕು, ಒಬ್ಬ ಮೆಕ್ಯಾನಿಕ್ರನ್ನ ಆಗಲಿ ಯಾರನ್ನ ಅಲ್ಲಿ ಕರ್ಕೊಂಬರ್ಬೇಕಾ.
ಕೈ ಟಚ್ ಮಾಡ್ಬೇಡ ಕಡೆಗೆ.
ಹಾಂ, ಕರ್ಕೊಂಬಂದು ನೋಡಿ ತಗೊಂಡ್ ಹೋಗ್ಬೇಕು.
ಹಾಂ,
ಆ ಥರ ಏನಾಗಲ್ಲ, ಎಲ್ಲ ಗಾಡಿ ಮೋಸ ಆಗಲ್ಲ.
ಅಂದರೆ ನೀವು ಹೇಳೋದು ಈಗ ನಾವು ಕೊಡೋರು ಹೆಚ್ಚು ಕಮ್ಮಿ ಕೊಡ್ತಿರ್ತೀವಿ, ಅದು ನೋಡ್ಕೊಂಡು ಹೋಗ್ಯಾರ ಕರೆಕ್ಟ್ ನೋಡ್ಕೊಂಡು ಹೋಗ್ಬೇಕು.
ನೋಡ್ಕೊಂಡ್ ಹೋಗ ನೋಡ್ಕೊಂಡ್ ಹೋಗ್ಬೇಕು. ಈಗ ತಪ್ಪು ಅವ್ರ ಕಡೆ ಇಟ್ಕೊಂಡು ನಮ್ಮ ಕಡೆಗೆ ಹಾಕ್ಬಾರ್ದು.
ಹಾಂ, ಆಮೇಲೆ ಏನಂದ್ರೆ ಹೌದೌದು
ಈಗ ನಾವು ಕೂಡ ಏನು ಮನೇಲಿ ತಯಾರು ಮಾಡಿರವಲ್ಲ, ನಾವು ನಿಮ್ಮಂಥರ ಹತ್ರ ತಗೊಂಬಂದಿರೋದೆ.
ಹೌದೌದು. ಹಾಂ ಹಾಂ ಹಾಂ.
ಹ್ಞೂ
ನಿಮ್ಮ ಹೆಸ್ರು ಏನು ಸರ? ನಿಮ್ಮ ನಂಬರ್ ಒಂದು ಸ್ವಲ್ಪ ಹೇಳ್ರಿ, ಸ್ಕ್ರೀನ್ ಮೇಲೆ ಹಾಕ್ನ.
ಹ್ಞೂ ನನ್ನ
ಯಾರಾದ್ರೂ ನಮ್ಮ ವೀಡಿಯೋ ನೋಡ್ಕೊಂತ ಬರೋರಿದ್ರೆ ನಿಮ್ಮ ನಂಬರಿಗೆ ಕಾಂಟ್ಯಾಕ್ಟ್ ಮಾಡ್ತಾರೆ ಅವರು.
ಹ್ಞೂ
ನಮ್ಮ ವೀಡಿಯೋ ನೋಡಿ ಬಂದರೆ ಸ್ವಲ್ಪ ಸ್ವಲ್ಪ ಹೆಚ್ಚು ಕಮ್ಮಿ ಮಾಡಿ ಗಾಡಿ ಕೊಡಿರಿ.
ಮಾಡಿಕೊಡೋಣ ಕೊಡೋಣ ಕೊಡೋಣ ಕೊಡೋಣ. ನನ್ನ ಹೆಸರು ಮಾಬು ಸಾಬ್ರಿ, ನಮ್ಮದು ಊರು ಜಂಗಮರ್ ಕಲ್ಗುಡಿ. ನಮ್ಮ ಫೋನ್ ನಂಬರ್ 7619 2103 ಲಾಸ್ಟ್ 13. ಇದಕ್ಕೆ ಯಾವಾರು ಕಾಂಟ್ಯಾಕ್ಟ್ ಮಾಡ್ಬೋದು.
ನಮ್ಮ ವೀಡಿಯೋ ಬಂದರಿಗೆ ನೋಡಿ ಸ್ವಲ್ಪ ಹಾಂ ಸಸ್ತ ಮಾಲಕಿನ ಸ್ವಲ್ಪ ನೋಡಿ ಮಾಡಿರಿ.
ಹಾಂ, ಆಯ್ತು ಅಣ್ಣ, ಆಯ್ತು ಅಣ್ಣ, ಆಯ್ತು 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 ಸರ.
ಹಾಂ
ಏನಣ್ಣ, ಒಂದು ಅವ್ರಿಗೆ ತೊಂದರೆ ಕೊಟ್ಟು ಮೋಸ ಗೀಸ ಮಾಡ್ದಂಗೆ ಆಗ್ಬಾರ್ದು ಅಷ್ಟೇ.
ಹಾಂ ಹಾಂ. ಈಗ ಬಳ್ಳಾರಿ ಜಿಲ್ಲೆ ಅವರು ಸ್ವಲ್ಪ ಈ ಕಡೆ ಶಿರುಂಪ ಬರೋಷ್ಟು ಜನಗಳು ಅದಾರ, ಇಲ್ಲಿ ರಾಯಚೂರ್ಲಿಂದ ಬರ್ತಾರೆ.
ಈಗ ಹ್ಞೂ ಏ ಬರ್ತಾರೆ ಬರ್ತಾರೆ ಬರ್ತಾರೆ, ಎಲ್ಲ ಕಡೆಯಿಂದ ಬರ್ತಾರೆ.
ನಾನು ಒಂದು ಎರಡು ಸಲ ಕೊಡಿಸೀನಿ ಈಗ ಒಂದು 2 ವಾರದಿಂದ.
ಹ್ಞೂ ಹಾಂ,
ಹಂಗಾಗಿ ಈ ವಾರ ವಿಡಿಯೋ ಮಾಡಿಬಿಡು ಅಂತೇಳಿ ಬಂದಿದ್ದು ಸರ್.
ಇಲ್ಲ, ಆ ಥರ ಏನೋ ಚೆನ್ನಾಗಿ ನಡೆಯಕ್ಕಂತೈತ್ರಿ.
ಹಾಂ
ಒಂದು ಸ್ವಲ್ಪ ವ್ಯಾಪಾರನೂ ಡಲ್ ಐತಿ, ಆದ್ರೆ ಏನಿಲ್ಲ, ಮೋಸ ಗೀಸ ಅಂತಕ್ಕದ್ದು ಏನಿಲ್ಲ.
ಹಾಂ ಹಾಂ
ಹ್ಞೂ ಇವೆಲ್ಲ ಎಕ್ಸ್ಚೇಂಜ್ ಒಳಗೆ ತಂಬರ್ತೀವಿ, ಶೋರೂಮ್ನೊಳಗೆ ಎಕ್ಸ್ಚೇಂಜ್ ಆಗ್ತಾವೆ, ಶೋರೂಮ್ನಲ್ಲೇ ಎಕ್ಸ್ಚೇಂಜ್ ಆಗ್ತಾವೆ.
ಹ್ಞೂ ಹ್ಞೂ ಹಾಂ
ಅವ್ರು ಹೊಸ ಗಾಡಿ ತಗೊಂಡು ಹಳೆ ಗಾಡಿ ಬಿಡ್ತಾರಲ್ಲ, ಅವು ನಮ್ಗೆ.
ಹಾಂ. ಇದ್ರಾಗ ಎಷ್ಟು ಗಾಡಿ ರೀ ನಿಮ್ಮ ಊರದೀಗ?
ನಾನು 13 ಗಾಡಿ ಅದಾವ.
ಹೌದಾ?
ಹಾಂ, 13 ಗಾಡಿ ಅದಾವ.
ವಾ ವಾ ವಾ. ಬೈಕ್ ಯಾವ್ಯಾವ ಹೆಸ್ರು ಹೇಳ್ರಿ ಸರ್?
ಯಾವ್ದು ಇಲ್ಲ TVS ಐತಿ, HF deluxe ಐತಿ, ಸ್ಪ್ಲೆಂಡರ್ ಐತಿ, ಸೈನ್ ಅದಾವು.
ಹಾಂ ಹಾಂ.
ಹಂಗಾಗಿ ಇವಷ್ಟು ನಮ್ಮ.
ನೀವು ಒಬ್ಬರು ಮಾಡ್ತೀರಾ ಯಾರನ್ನ ಪಾರ್ಟ್ನರ ಅಣ್ಣ ತಮ್ಮಳು ಭಾಗದಾರ ಅದಾರ ಯಾರನ್ನ?
ಏ ಇಲ್ಲ, ನಾನು ಒಬ್ಬನೇ ಮಾಡೋದು. ಏ ಯಾರಿಲ್ಲ ಅಣ್ಣ, ನಾನು ಒಬ್ಬನೇ ಮಾಡೋದು, ಯಾರಿಲ್ಲ ಅಣ್ಣ.
ಯಾರಿಲ್ಲ? ಹೌದಾ?
ಹಾಂ,
ಈಗ ತುಂಬ ಧನ್ಯವಾದಗಳು ಮಾಹಿತಿ ಕೊಟ್ಟಕ್ಕೆ.
ಆಯ್ತಣ್ಣ, ಆಯ್ತು.
ಮತ್ತೆ ಇನ್ನೂ ಹೆಚ್ಚು ಈಗ ರಿಜಿಸ್ಟ್ರೇಷನ್ ಎಲ್ಲ ನಿಮ್ಮ ಕಡೆಗೆ ಇರ್ತೈತಾ?
ಇಲ್ಲ ಅಣ್ಣ, ಇಲ್ಲ ಅಣ್ಣ, ಅದು ಮಾತಾಡ್ತೀವಲ್ಲ ಅಣ್ಣ, ಮಾತಾಡೋರಾಗಿರುತ್ತ.
ಹಾಂ ಹಾಂ
ನಮ್ಮ ಕಡೆಗೆ ಅಂದ್ರೆ ನಮ್ಮ ಕಡೆ ಹಿಡಿದು ಮಾತಾಡಿರ್ತೀವಿ, ನಿಮ್ದಂದ್ರೆ ನಿಮ್ಮ ಕಡೆಗೆ ಹಿಡಿದು ಮಾತಾಡಿರ್ತೀವಿ.
ಹಾಂ ಹೌದು.
ಭಾಳ ನಿಮ್ಮ ಕಡೆಗೆ ಅದ.
ಹಾಂ ಹಾಂ ಹಾಂ
ಒಂದು ವರ್ಷ ಇನ್ಸೂರೆನ್ಸು SL ಮಾಡ್ಸೋದು 3700 ಬರ್ತಾ.
ಹಾಂ.
ಅದು ನಿಮ್ಮ ಕಡೆಗೆ ಗಾಡಿ ಎಷ್ಟು ಕಾರ ಬೇಕಾಗಿರಲಿ.
ಹೌದಾ?
ಹ್ಞೂ
ಆಯ್ತಣ್ಣ, ನಮ್ಮ ಚಾನಲ್ ನೋಡ್ರಿ ಸ್ವಲ್ಪ, ನಮ್ಮ ಚಾನಲ್ ಫೇಸ್ಬುಕ್ ಚಾನಲ್ಲು ಸಬ್ಸ್ಕ್ರೈಬರ್ ಆಗಂತ ಹೇಳೋಣ ಒಂದು ನಿಮ್ಮ ಬಾಯಾರ.
ಹ್ಞೂ ನೋಡ್ರಿ, ನಮ್ಮ gangavathi ಮಾರ್ಕೆಟ್ಲಿಂದ ನಮ್ಮ ಅಣ್ಣವ್ರು ಬಂದಾರ, ನೋಡಿ ಒಂದು ಸ್ವಲ್ಪ ಸಬ್ಸ್ಕ್ರೈಬ್ ಆಗ್ರಿ.
ಹಾಂ, ಸ್ನೇಹಿತರೆ, ಇಲ್ಲಿ ಒಬ್ಬ ಯಾವೂರಪ್ಪ ನಿಂದು?
ಬುಕ್ಸಾಗರ್.
ಬುಕ್ ಸಾಗರದಿಂದ ಒಬ್ರು ಯುವಕ ಬಂದ್ರ ಬೈಕ್ ಒಯ್ಯಕ್ಕೆ. ಇವ್ರ ಅನುಭವ ಹಂಚ್ಕೊತಾರೆ. ಇಲ್ಲಿ ನಮ್ಮ gangavathi ಬಂದಾರ. ಗಂಗಾ ಕಂಪ್ಲೀಟ್ ಅಲ್ಕಲ್ಲಪ್ಪ?
ಅಲ್ಲ, ಹೊಸಪೇಟೆ, ವಿಜಯನಗರ ತಾಲೂಕು.
ಹೌದಾ? ಈಗ ಎಷ್ಟನೇ ಸರಿ ನೀವು ಬೈಕ್ ಬಂದ್ರಿ ನಮ್ಮ ಮಾರ್ಕೆಟ್ಗೆ?
ಇದು ಎರಡನೇ ಸತಿ.
ಏ ಬೈಕ್ ಒಯ್ದ್ಯಾ ಇಲ್ಲ?
ಹಾಂ, ಒಂದು ಸತಿ ಒಯ್ದೀನಿ.
ಹೆಂಗಿಲ್ಲ ನಮ್ಮ gangavathi ಯಲ್ಲಿ ಮಾರ್ಕೆಟಲ್ಲಿ ಏನೋ ಸ್ವಲ್ಪ ರೇಟ್ ಹೆಚ್ಚು ಕಮ್ಮಿ ಕೊಡ್ತಾರ, ಚೆನ್ನಾಗಿರ್ತಾವ ಬೈಕ್. ಸ್ವಲ್ಪ ಹೇಳಪ್ಪ ಇಲ್ಲಿ ನಿಂದ ಇದಕ್ಕೆ ಹಾಕ್ನ ಬಂಗಾರ ಡಾಲರ್ದು ಐತಲ್ಲ, ಇದಕ್ಕೆ ಹಾಕ್ನಪ್ಪ ಹೇಳ.
ಹಾಂ, ಹೆಚ್ಚು ಕಮ್ಮಿ ಕೊಡ್ತಾರ, ಆದರೆ ಏನು ಮಾಡ್ತೀವಿ, ಅವ್ರು ಜಲ್ದಿ ಇದು ಮಾಡಲ್ಲ, ರೆಸ್ಪಾನ್ಸ್ ಮಾಡಲ್ಲ ಅಷ್ಟೇ.
ಹೌದಾ? ಎದಕ್ಕೆ ಈ ರೆಸ್ಪಾನ್ಸ್ ಅಂದ್ರೆ ಯಾವ ಥರ ಮಾಡಕ್ಕೆ ನಿನಗೆ?
ರೆಸ್ಪಾನ್ಸ್ ಅಂದ್ರೆ ಬೈಕ್ ಹೇಳಿರ್ತೀವಿ ಇವಾಗ ಇಲ್ಲಿ, ಅವ್ರು ಹಂಗೆ ಹೋಗ್ಬಿಡ್ತಾರ.
ಹಾಂ ಹ್ಞೂ
ರೇಟ್ ಹೇಳಿ ಮಾಡ್ಲಿ ಹೇಳಿ ಹಂಗೆ ಹೋಗ್ಬಿಡ್ತಾರ, ಮತ್ತೆ ಬರಲ್ಲ.
ಹಾಂ, ಮತ್ತು ನೀನು ಬೆನ್ನು ಹತ್ಬೇಕಲ್ಲಪ್ಪ.
ಅಣ್ಣ, ಬೆನ್ನ ಹತ್ತಿದ್ವಿ ಆದ್ರೆ ಬರಲ್ಲ ಅವರು.
ಹಾಂ, ಈಗ ರೇಟ್ ಬಗ್ಗೆ ನೋಡಿ ನಿಂದೆಲ್ಲ ಎಷ್ಟು ಕೇಳಕತ್ತಿದ್ದೆ ಅದನ್ನ?
ಹಾಂ, ಅದು ಇನ್ನೂ ಮಾತಾಡಕತ್ತಿದ್ವಿ, ಇನ್ನೂ ಮಾತುಕತೆ ಚರ್ಚೆ ನಡೆಯಕತ್ತೈತಿ.
ಹಾಂ, ಅಲ್ಲ ಶೋರೂಮ್ನಾಗ ಏನೋ ಅರ್ಧಕ್ಕೆ ಅರ್ಧ ಕಟ್ರೆ 5,000 ಕಟ್ರೆ ಲೋನ್ ಮೇಲೆ ಕೊಡ್ತಂತಾರೆ, ಮತ್ತೆ ಅದನ್ನ ತಗೊಳಕ್ಕೆ ಇಷ್ಟ ಆಗಿಲ್ಲ ನೀನು?
ಅವು BS6 ಬೇಸರಿಲ್ಲ, BS4 ಆದ್ರೆ ಬೇಸರುತ್ತೆ.
ಹಾಂ, ಇಲ್ಲಿ ಮಾರ್ಕೆಟ್ ಹಳೆ ಬೈಕ್ ಬರ್ತಾವಲ್ಲಪ್ಪ, ಅವು 1 ಲೀಟ್ರ್ 1 ಲೀಟ್ರ್ ಸ್ವಲ್ಪ ಇದ್ರೆ ಗಾಡಿ ಹೋತಾವ.
ಹ್ಞೂ
ಈಗ ಬರೋ ಗಾಡಿಗಳಿಗೆ ಹೆಂಗೈತಿ ಪೆಟ್ರೋಲ?
ಹ್ಞೂ
2 ಲೀಟ್ರ್ 3 ಲೀಟ್ರ್ ಬೇಕು.
ಹಾಂ, ಕಂಪಲ್ಸರಿ ಇದೇ ಐತೆ, ಅವ್ರು ಮಾಡ್ಲು ಕೊಡಲ್ಲ.
ಅದು ಬೇಸ ಇದು ಬೇಸ. ಹಾಂ ಹಾಂ, ಯಾರಿಗೆ?
ನಮ್ಮ ತಮ್ಮರಿಗೆ.
ನಿಮ್ಮ ತಮ್ಮಗ? ಯಾವ ಬೈಕ್ ಬಂದ್ಯಪ್ಪ?
ಯಾವ್ದು ನೋಡ್ಬೇಕು ಒಂದು ಚಲೋ ಬೈಕ್ ಅಂತ. ನಾವು ಕೆಲ್ಸಕ್ಕೆ ಹೋಗ್ತಾನ,
ಯಾವ ಕೆಲ್ಸಕ್ಕೆ ಹೋದಾನ?
ಅಲ್ಲಿ ಜಿಂದಾಲ್ ಫ್ಯಾಕ್ಟ್ರಾಗ ಹೋಗ್ತಾನೆ. ಒಂದು ಒಂದು ಗಾಡಿ ಕಮ್ಮಿ ರೇಟಿಂದ ಒಂದು 30-50ರಾಗ ಒಂದು ಬೈಕ್ ನೋಡಕ್ಕೆ ಬಂದೀವಿ ಇಲ್ಲಿಗೆ.
ಹೌದಾನ? ಹೌದಾನ?
ಹ್ಞೂ
ನೋಡು ನೋಡು ಮತ್ತೆ ನೋಡ್ತೀಯಾ ತಗಂತೀಯ ಇಲ್ಲ ಮತ್ತೆ?
ನೋಡ್ತೀನಿ, ಚಲೋ ಇದ್ರೆ ತೊಗೊತೀನಿ.
ಹಾಂ, ನೀನು
ಇಲ್ಲೆಲ್ಲ ರೇಟು 2 ವರ್ಷದ ಗಾಡಿ 3 ವರ್ಷದ ಗಾಡಿ ಜಾಸ್ತಿ ರೇಟ್ ಅದಾವೆ ಸ್ವಲ್ಪ.
ಹ್ಞೂ
ಅಲ್ಲೇ ನೋಡೋಣ, ಈಗ ಜಸ್ಟ್ ಈಗ ಬಂದಿದ್ದೀವಿ, ನೋಡ್ತೀವಿ, ನೋಡಿ ಕಾಸು ಒಂದು ಗಾಡಿ ತೊಗೊತೀವಿ.
ಹಾಂ, ಏನು ರೇಟ್ನ್ಯಾಗ ತನಕ ಬಂದ್ಯಪ್ಪ?
ಒಂದು 40ರಿಂದ 50.
ಹೌದನ?
ಹ್ಞೂ
45ರಿಂದ ಅಂದ್ರೆ ಸ್ಪ್ಲೆಂಡರ್ ಗಾಡಿ, ಸ್ಪ್ಲೆಂಡರ್ ಪ್ಲಸ್ ಬರ್ಬೋದಾ?
ಹ್ಞೂ ಬರ್ತಾವೆ, ಒಂದು 5 ವರ್ಷದ ಗಾಡಿ ಹಿಂಗೆ ಬರ್ತಾವಂತ ನಮ್ಮ ಅಭಿಪ್ರಾಯ.
ಹಾಂ, ಹೌದಾ?
ಹ್ಞೂ
ಆಯಿತು ದೋಸ್ತ, ತಗಂತ್ಯಾ ಬೈಕ್ ತಗ.
ತೊಗೊಂತೀವಪ್ಪ.
Thanks ನಮ್ಮ ಚಾನಲ್ ಮಾತಾಡೋದಕ್ಕೆ. ಸಿಕ್ಕೇರಿಗೆ ನೋಡಿ ಹೇಳ್ಬಿಡು.
ಎಲ್ಲ ನಮೂನಿ ಬೈಕ್ ಸಿಗ್ತಾವ ನಮ್ಮ ಕರ್ನಾಟಕದಾಗ.
ಹ್ಞೂ ಹ್ಞೂ ಹಾಂ
ಫಸ್ಟ್ ಬೆಂಗಳೂರು ಬೈಕ್ ಟೂ ವೀಲರ್ ಮಾರಕ, ಈಗ ಸೆಕೆಂಡ್ ಹುಬ್ಳಿ ಇತ್ತು, ಈ ಥರ್ಡ್ ನಾವು ಮೂರನೇ ಸ್ಥಾನದಾಗ ನಾವಿದ್ವಿ.
ಹಾಂ ಹಾಂ ಹಾಂ,
ಈಗ ನಾವೇನಾಗಿದ್ವಿ, ಫಸ್ಟ್ ಬೆಂಗಳೂರು ಐತಿ, ಈಗ ಸೆಕೆಂಡ್ ನಾವು ಇದ್ವಿ. ಹುಬ್ಳಿ ಮೂರನೇ ಸ್ಥಾನಕ್ಕೆ ಬಿಟ್ಟಿವಿ ನಾವು ಗಾಡ್ಯಾಗ.
ಹೌದಾ?
ಈಗ
ಈಗ ನಮ್ಮ ಉತ್ತರ ಕರ್ನಾಟಕದಾಗ ಫಸ್ಟ್ನೇ ಸ್ಥಾನದಾಗ ಇದೀವಿ ನಾವು, ಸೆಕೆಂಡ್.
ಸೆಕೆಂಡ್ ಸ್ಥಾನ ಬೆಂಗಳೂರು ಆಗಿದ್ವಿ.
ಹೌದಾ? ಹ್ಞೂ ಹ್ಞೂ ಹ್ಞೂ
ಆ ಕಡೆ ಬೆಂಗಳೂರು ಫಸ್ಟ್, ಇದು ಸೆಕೆಂಡ್ನಾಗ ಇದ್ದೀವಿ. ಆಮೇಲೆ ಎಲ್ಲ ಹಳ್ಳಿಗಳಿಗೆ ಯಾರ್ಯಾರು ರೊಕ್ಕ ತ್ರಾಸು ಇಲ್ಲ, ನೆಲ್ಲಿಂದ ಇಲ್ಲ, ಯಾರೋ ಎತ್ತುಗಳು ತ್ರಾಸಿರುತ್ತೆ, ಗದ್ದೆ ತ್ರಾಸಿರುತ್ತೆ, ಅವ್ರು ಕೊಡೋ ತಗೊಳಕ್ಕೆ ರೊಕ್ಕ ಇಮಿಡಿಯೇಟ್ಲಿ ಸಿಗ್ತಾವೆ, ಇಲ್ಲಿ ಅನುಕೂಲ ಆಗ್ತಾವ.
ಹ್ಞೂ ಹೌದು ಹೌದು, ಕರೆಕ್ಟ್. ಹಾಂ
ಹಂಗಾಗಿ ತಗೊಳೋರ್ಗೂ ಒಳ್ಳೇದಾಗುತ್ತೆ, ಕೊಡೋರ್ಗೂ ಇದಾಗುತ್ತೆ.
ಹ್ಞೂ
ಏನಪ್ಪ, ಇಮಿಡಿಯೇಟ್ಲಿ ಇಂಥ ಗಾಡಿ ಸಿಕ್ಕರೆ ಇಲ್ಲ 1.5 ಲಕ್ಷ 1 ಲಕ್ಷ ಆಗ ಗಾಡಿ ಇಲ್ಲಿ 30-40 ಸಾವಿರ ಸಿಕ್ಕಿಬಿಡ್ತಾವೆ.
ಹೌದು ಹೌದು, ಕರೆಕ್ಟ್.
ಹಂಗಾಗಿ ಎಲ್ಲರಿಗೂ ಅನುಕೂಲ ಆಗೈತೆ.
ಸ್ನೇಹಿತರೆ, ಈಗ ನಮ್ಮ ಭಾಳಷ್ಟು ಜನಗಳು ಹಳ್ಳಿಯಿಂದ ಬಂದಾರ ಗಾಡಿ ತಗೊಳಕ, ಅವ್ರು ಮಾತಾಡ್ಸ್ಕೊಂಡು ಬನ್ನಿ.
ಏ ಮಾತಾಡೋಣ ಅಣ್ಣ, ಯಾವ ಊರಣ್ಣ?
ನಮ್ದು ಒನ್ನುಣಸಿ.
ಒಂದು ಮನುಷ್ಯ ಎಲ್ಲಿ ಬರ್ತಣ್ಣ?
ಕಿನ್ನಾಳ ಹತ್ರ.
ಕಿನ್ನಾಳ ಇಲ್ಲಿ ಕೊಪ್ಪಳಕ್ಕೆ?
ಕೊಪ್ಪಳ ಕಿನ್ನಾಳ.
ಎಷ್ಟು ಜನ ಬಂದ್ರಿ? ಎಷ್ಟು ಬೈಕ್ ಬೇಕು ಬಂದ್ರಿ ಅಣ್ಣ?
ನಾವು 5 ಮಂದಿ ಬಂದ್ವಿ, 4 ಬೈಕ್ ಒಯ್ಯಕ್ಕೆ ಬಂದ್ವಿ.
ಹೌದಾ? ಬೈಕ್ ಯಾವ ಇಂಥ ಬೈಕ್ ಅಂತ ಫಿಕ್ಸ್ ಆಗಿ ಬಂದ್ರಿ ಅಣ್ಣ?
ಫಿಕ್ಸ್ ಮಾಡಿ ಅಂತ ಸ್ಪೆಂಡ್ರು ಇಲ್ಲಕ್ಕೆ ಪ್ಲಾಂಟಿನ್ ಡಿಸ್ಕವರ್ ಯಾವ ಸಿಕ್ಕರು ಐತಿ.
ಯಾವ ಸಿಕ್ಕಿದ್ರ ನೋಡೋಣಂತ. ಹಾಂ ಹಾಂ. ಈಗ ಯಾವುದು ನಿಮ್ಗೆ ಹೊಲ ಮನೆ ಗದ್ದಿಗೆ ಬೇಕಾಗ್ಯಾವ?
ಹೊಲ್ದವ್ರಿಗೆ.
ಹೌದಾ? ನೀವು ಹುಡ್ರಿಗೆ ಪಡ್ರಿಗೆ ನಾವು?
ಏ ಹುಡ್ರಿಗೆ ಅಲ್ಲಿ ದೊಡ್ಡವ್ರಿಗೆ.
ಹೌದಾ? ಈಗ ನಿಮ್ಮ ಬಸ್ ನಿಂದ್ರೆ ಬೈಕ್ ಅಂತ ತಗೊಂಡಿಲ್ಲ ನೀವು?
ತಗೊಂಡ್ವಿ, ಇದನ್ನ ಮುಗಿಸಿವಿ ಅಲ್ಲ.
ಏನು ರೇಟ್ಗೆ ಆಯ್ತು?
ಅದು 61,000 ರೂಪಾಯಿ ಆಯ್ತು.
ಹೌದಾ? 61,000. ಮತ್ತು ಇದೊಂದು ನಿನ್ನ ಮೂರು?
ಇಲ್ಲೇ ಇದು ಮುಗಿಸಿ.
ಹ್ಞೂ, ಎರಡು HF TVS Splendor ಗಾಡಿ ಎರಡು
ಇನ್ನು ಆ ಕಡೆ ಎರಡು ಅದಾವ, ಮುಗಿಸ್ಬಿಟ್ಟು ಬಂದ್ವಿ.
ಮುಗಿಸ್ಬೇಕಾ? ಹ್ಞೂ ಹ್ಞೂ. ಇಷ್ಟು ಜನ
ನಮ್ಮ ಮಾವಾರ ಮಾತಾಡ್ತಾರೆ.
ತಗಪ್ಪ, ಅವ್ರ ಮಾವನವ್ರು ಮಾತಾಡ.
ಹೇಳ್ರಿ.
ಇದು ಯಾವರು ಸ್ವಲ್ಪ ನಮ್ಮ ಮೀಡಿಯಾದಾಗ ಹೇಳೋಣ. ಬೈಕ್ gangavathi ಮಾರ್ಕೆಟಿಗೆ ಬಂದ್ರಿ, ಹೆಂಗೆ ಮಾರ್ಕೆಟ್ ಸೂಪರ್ ಸಿಗ್ತಾವ, ಹೆಂಗೆ ಸೆಕೆಂಡ್ ಹ್ಯಾಂಡ್ ಆದ್ರೆ ಪರವಾಗಿಲ್ಲ ಮಾತಾಡ.
ಅದಾವ ರೀ, ಮತ್ತು ಅದ್ರ ರೇಟ್ ತಕ್ಕಂತಾಗ ಅದಾವ ರೀ ಗಾಡಿ.
ಹೌದಾ? ಈಗ ತಗೊಂಡ್ರಿ ಎರಡು ಬೈಕ್ ತಗೊಂಡ್ರಿ ಈಗ?
ಎರಡು ತಗೊಂಡಿರಿ.
ಯಾರಿಗೆ ನಿಮಗೆ?
ನಮ್ಗೆ ರೀ.
ಹೌದಾ? ಈಗ gangavathi ಯಾಗ ಬೇಸ್ ಸಿಗ್ತಾವ ಅಂತ ಯಾರು ಹೇಳಿದ್ರಣ್ಣ ನಿಮಗೆ?
ಅಲ್ಲೆಲ್ಲ ಕಿನ್ನಾಳ ಕೊಪ್ಪಳ ನೋಡಿವಲ್ಲ, ಇಲ್ಲಿಗೆ ಕಳ್ಸ್ಯಾರ, ಇಲ್ಲೇ ಬಂದ್ವಿ.
ಹೌದಾ? ಕೊಪ್ಪಳ ಮಾರ್ಕೆಟ್ ಐತೆನ?
ಐತ್ರಿ.
ಮತ್ತೆ ಅಲ್ಲಿ ತಗೋದ್ರ
ದುಬಾರಿ ಆಗುತ್ತೆ, ಇಲ್ಲಿ ಒಂದಿಷ್ಟು ಗುಣ ಆಗುತ್ತೆ ರೀ.
ಗುಣ ಅಂದ್ರನ? ಹ್ಞೂ ಹ್ಞೂ. ಮತ್ತೆ ಹೇಳೋಣ, ಮತ್ತೇನು ಮಾತಾಡ್ತೀವಿ? ಹಾಂ, ಇಲ್ಲಿ ಈಗ ನೋಡ್ತಿರ್ಬೋದು ಭಾಳಷ್ಟು ದೊಡ್ಡ ಗಾಡಿಗಳು ಇದಾವೆ. ಇದು ರಾಯಲ್ ಫೀಡು, ಇದ್ಯಾವ್ದು ದೋಸ? ರೈಡ್ರಾ? ರೈಡರ್ ಗಾಡಿ ಇದೆ ಮತ್ತು ರಾಯಲ್ ಫೀಲ್ಡ್ ಇದೆ ಸ್ನೇಹಿತರೆ. ಇಲ್ಲಿ ಹೋಂಡಾ ಕಂಪ್ನಿ ಸ್ಪ್ಲೆಂಡರ್ ಪ್ಲಸ್ ದೊಡ್ಡ ದೊಡ್ಡ ಗಾಡಿ ಇದೆ ಸ್ನೇಹಿತರೆ. ನೋಡಿ ಹೇಗಿದೆ, ಕಣ್ ತುಂಬ್ಕೊಳ್ಳಿ. ನಮ್ಮ gangavathi ಮಾರ್ಕೆಟಲ್ಲಿ ಭಾಳಷ್ಟು ವಿಶೇಷವಾದ ಬೈಕ್ ಅನ್ನಕ್ಕೆ ಸ್ನೇಹಿತರೆ, ಭಾಳ ಹೊಸ ಹೊಸ ಮಾಡಲ್ ಗಾಡಿ ಬರ್ತವೆ. ನೋಡ್ರು ನಿಮ್ಗೆ ಹೆಂಗೆ ಅನಿಸ್ತೈತಿ. ಯಾರಾದರೂ ಬಂದರೆ ನಮ್ಮ gangavathi ಮಾರ್ಕೆಟಿಗೆ ಬನ್ನಿ, ಭಾಳ ಕ್ವಾಲಿಟಿ ಇರೋ ಬೈಕ್ಗಳು ಕೊಡ್ತಾರೆ. ಇದನ್ನು ಮಾರ್ಕೆಟ್ ತೋರಿಸ್ನ ಬನ್ನಿ ಸ್ನೇಹಿತರೆ. ಇಲ್ಲಿ ಒಬ್ರು ಅಣ್ಣ ಇವ್ರು ಏನೋ ಬೈಕ್ ತಗೊಂಬರಕ್ಕೆ ಬಂದಾರ ಅನ್ಕೊಂಡು ನೀನೇ ಮಾತಾಡ್ಸ್ತೀನಿ ಬನ್ನಿ. ಸರ್, ನಿಮ್ದು ಯಾವ ಊರು ರೀ?
ಆರಾಳ್.
ಹಾಂ, ಆರಳ ಈ ಕಡೆಗೆ ಕಾಟಿಗೆ ಬಗಲ?
ಆರಾಳ್. ಅಲ್ಲ, ಒಡ್ರಟ್ಟಿ.
ಹಾಂ, ಒಡ್ರಟ್ಟಿ. ಹಾಂ, ಯಾವ್ದಕ್ಕೆ ಬಂದ್ರಣ್ಣ?
ಬೈಕ್ ತಗೊಳಕ.
ಹೌದಾ? ಯಾರಿಗೆ ಅಣ್ಣ? ಹುಡ್ರಿಗೆ ನಿಮಗೆ?
ನಮಗೆ.
ಯಾವ ಮಾಡ್ಲ ಗಾಡಿ ತಗೊಳಕ್ ಬಂದ್ರಣ್ಣ?
ಇದು 18, 19.
ಬೈಕ್ ಯಾವ ತಗೊಂಡ್ ಬಂದ್ರಣ್ಣ?
ಸೈನ್.
ಹೌದಾ? ಹಾಂ ಹಾಂ. ಈಗ ತಮ್ಮ ಬಗೆಹರಿಸಿರಣ್ಣ ವ್ಯಾಪಾರನೇ ಇಲ್ಲ?
ಏನಿಲ್ಲ, ನೋಡಕತ್ತೀವಿ.
ಇನ್ನೂ ನೋಡಕತ್ತೀರಿ? ಇನ್ನೂ ಅಷ್ಟು ನಿಮ್ಮ ಮನಸ್ಸಿಗೆ ತಕ್ಕಂಗೆ ಸಿಗೋಲ್ಲ ಬೈಕ್.
ಹ್ಞೂ, ಅದೇ ಅದಕ್ಕೆ ಬಂದೀವಿ, ನೋಡಕತ್ತೀವಿ. ಕಲರ್ ಸ್ವಲ್ಪ ಚಾಯ್ಸ್ ಆಗೋಲ್ಲ.
ಹೌದಾ? ಯಾರ್ಯಾರು ಬಂದ್ರಪ್ಪ?
ನಮ್ಮ ಮಳೆಯ
ಮೂವರು ಬಂದ್ರೆ?
ಹ್ಞೂ.
ಹಾಂ, ಇಲ್ಲಿ ಅಣ್ಣನ ಸ್ವಲ್ಪ ಮಾತಾಡಿಸ್ತಾ.
ತಗೋಣ.
ನೀನು ನಾಚ್ಕೊಂತ ಅಣ್ಣ, ಅದಕ್ಕೆ ಬಾ ಅಣ್ಣ, ಮುಂದಕ್ಕೆ ಬಾ.
ನಾಚ ನಮ್ಮ ಮಾವ ಮಾತಾಡ, ನಮ್ಮ ಮಳೆ.
ನಿಮ್ಮ ಮಾವ ಆದ್ರೆ ಧೈರ್ಯ ಐತಿ ಸುಮ್ಮನೆ. ಅಣ್ಣ, ಇವಾಗ ಎಷ್ಟು ಗಂಟೆ ಬಂದ್ರಣ್ಣ ನೀವು?
ಒಂದು ಅವರ್ ಆತಣ್ಣ ಬಂದು.
ಹೌದಾ?
ಹ್ಞೂ.
ಈಗ ಬೈಕ್ ನಿಮ್ಗೆ ಇಷ್ಟ ಆಗಿಲ್ಲ ನೀನು?
ಇನ್ನಿಲ್ಲ, ನೋಡಕ್ಕೆ ಕುಂತೀವಣ್ಣ.
ಈ ಏನು ರೇಟ್ನ್ಯಾಗ ಬೇಕಂತ ಬಂದಿರಣ್ಣ?
50ರಿಂದ 60 ಸಾವಿರ ಅಣ್ಣ.
ಹೌದಾ?
ಹ್ಞೂ.
ಈಗ ಹೊಸ ಬೈಕ್ ತರ್ಬೇಕಂತ ಎದಕ್ಕೆ ಡಿಸೈಡ್ ಮಾಡಿಲ್ಲ? ಇವಾಗ 50-60 ಸಾವಿರ ಅಂದ್ರೆ ಹೊಸ ಬರ್ಬೋದಲ್ಲ ಅಣ್ಣ ಕಟ್ಟಿದ್ರೆ?
ಹೊಸ ಈಗೆಲ್ಲ ಸೆನ್ಸಾರ್ ಐತಲ್ಲ ಅಣ್ಣ, ಆಮೇಲೆ 2 ಲೀಟ್ರ್ ಒಂದು ಪೆಟ್ರೋಲ್ ಒಂದು ಐತಲ್ಲ, ಹಾಗಾಗಿ ಮನ್ಸು ಮಾಡಿಲ್ಲ ತರಕ್ಕೆ.
ಹಾಂ ಹಾಂ, ಹೌದಾ?
ಹ್ಞೂ ಅಣ್ಣ.
ಇದು ಆರಳ ಅಂದ್ರೆ ಇಲ್ಲೇ ಒಡ್ರಾಡಿತಾಕ?
ಇಲ್ಲ, ಒಟ್ರೇಟ್ ಆಯ್ತು, ಒಟ್ರೇಟ್ ತಕಣ.
ಹಾಂ ಹಾಂ ಹಾಂ. ಈಗ gangavathi ಗ ಸೆಕೆಂಡ್ ಹ್ಯಾಂಡ್ ಬೈಕ್ ಸರಿಗಿರಲ್ಲ ಹಂಗೆ ಹಿಂಗೆ ಅಂತಾರಲ್ಲ, ಅದಕ್ಕೆ ಹೆಂಗೆ ಅಣ್ಣ?
ಏ ಇಲ್ಲ ಅಣ್ಣ, ಆ ಥರ ಏನಿಲ್ಲ.
ಹಾಂ
ನೋಡ್ಬೇಕು, ನೋಡಿ ಎಲ್ಲ ನಂಬರು, ಆಮೇಲೆ ಅವರು ಗಾಡಿಯವರು ಡಾಕ್ಯುಮೆಂಟ್ಸ್ ಎಲ್ಲ ಕ್ಲಿಯರ್ ಮಾಡ್ಕೊಂಡು ಪಾರ್ಟಿಗಳು ನೋಡ್ಕೊಂಡು ತೊಗೊಂಡ್ರೆ ಚೆನ್ನಾಗಿರ್ತವೆ.
ಹಾಂ, ಅಲ್ಲ ಹಂಗೆ ಅಂತಾರಲ್ಲ ಅದಕ್ಕೋಸ್ಕರ ಮತ್ತೆ.
ಅಲ್ಲ, ಎಲ್ಲೋ ಒಂದು ಆಗುತ್ತಣ್ಣ, ಅಷ್ಟು ಹಂಗೆ ಆಗಲ್ಲ.
ಹಾಂ ಹಾಂ ಹಾಂ
ಅವೆಲ್ಲ ಸ್ವಲ್ಪ ಏನಾರ ತೊಂದರೆ ಇದ್ರೆ ಹಂಗೆ ಆ ಥರ ಆತವಣ್ಣ, ಅದು ಬಿಟ್ರೆ ಬೇರೆ ಏನಿಲ್ಲ.
ಹ್ಞೂ. ಈಗ ಬೈಕಿಂದ ಇಲ್ಲಿ ತಗೊಂತಾರಲ್ಲ ರಿಜಿಸ್ಟ್ರೇಷನ್ ಎಲ್ಲ ಇವ್ರ ಕಡೆಗೆ ಏನಮ್ಮ ನಿಮ್ಮ ಕಡೆ ಮಾಡ್ಕೊಂಡ್ರೆ?
ಎಲ್ಲ ಇರ್ತಾನೆ, ಎಲ್ಲ ಎಲ್ಲ ಅವ್ರ ಕಡೆ ಇರ್ತಾಣ. ಅಮೌಂಟ್ ಕಟ್ ಮಾಡ್ಕೊಂತಾರೆ, ಒಂದು ಬಾಂಡ್ ಬರ್ಸ್ಕೊಂಡು ಇದು ಮಾಡ್ತಾರಣ್ಣ.
ಹೌದು. ಹಾಂ ಹಾಂ. ಇದು ಯಾವಾಗನ ಇಲ್ಲಿ ಒಯ್ದ್ರ ಅಣ್ಣ ಅಲ್ಲಿ ಇದು ಫಸ್ಟ್?
ಇಲ್ಲ, ಒಂದು ಸರಿ ಒಂದು 3 ವರ್ಷದಿಂದ ಒಯ್ದೀವಣ್ಣ, ಈಗ ಮತ್ತೆ ನೋಡೋಕೆ ಬಂದಿದ್ದೀವಿ.
ಹಾಂ, ಹೌದಾ?
ಹ್ಞೂ ಅಣ್ಣ.
ಯಾವಾಗಲ್ಲಿ ಒಯ್ದು ಒಳ್ಳೆ ಕೊಟ್ರೆ ಅಣ್ಣ ಅದಾವ ಮನ್ಯಾಗ?
ಇಲ್ಲ, ಅದಾವಣ್ಣ, ಅದಾವ, ಮತ್ತೆ ಬೇರೆ ನೋಡೋಕೆ ಬಂದ್ವಿ.
ಹೌದಾ? ಮತ್ತು ನಮ್ಮ gangavathi market ಬಗ್ಗೆ ಏನಂತೀರಣ್ಣ? ಈಗ ಭಾಳ ಬಳ್ಳಾರಿ ಕೊಪ್ಪಳ ಬರೋ ರಾಯಚೂರು ಬರೋರಿಗೆ ಬಾ ಅಂತ ಬೇಡ ಅಂತ ಮತ್ತೆ ಅವ್ರಿಗೆ.
ಇಲ್ಲ, gangavathi ಮಾರ್ಕೆಟ್ ಪರವಾಗಿಲ್ಲ ಅಣ್ಣ. ಇಲ್ಲ ಇಲ್ಲ, ಬಾ ಅಂತ ಹೇಳ್ಬೇಕಣ್ಣ, ಚೆನ್ನಾಗೈತೆ ಮಾರ್ಕೆಟ್.
ಹೌದಾ?
ಬಂದು ತಗೊಂಡು ಹೋದ್ರೆ ಅಡ್ಡಿ ಇಲ್ಲ, ಬಂದು ಒಯ್ಬೋದು, ಅದ್ರಾಗೇನು ಅಭ್ಯಂತರ ಇಲ್ಲ, ಈ ಮೋಸ ಏನು ಆಗಲ್ಲಣ್ಣ.
ಹಾಂ ಹ್ಞೂ ಹ್ಞೂ ಹ್ಞೂ.
ಬಟ್ ಮೋಸ ಆಗ್ತಾರೆ ಅಂತೇಳಿ ಎಲ್ಲರಿಗೆ ಮಾಡೋಕ್ಕಾಗಲ್ಲ, ನೋಡಿ ತಗೊಂಡು ಹೋಗ್ಬೇಕು ಅಷ್ಟೇ.
ಹೌದೌದು. ಯಾವ ಮೋಸ ಮಾಡಿದ್ರೆ ಮೋಸ ಹೋಲಾರ್ದಂಗೆ ಇವ್ರು ಬಂದು ತಗೊಂಡು ಹೋಗ್ಬೇಕು ಯಾರನ್ನ ಗ್ಯಾರೇಜ್ ಅಂತ, ಹೌದಲ್ಲ?
ಹೋಗುತ್ತಾ? ಅಷ್ಟೇ ಅಣ್ಣ, ಅಷ್ಟೇ ಅಣ್ಣ. ಹಾಂ ಹಾಂ ಅಣ್ಣ, ಎಲ್ಲೋ ಒಂದು 100ಕ್ಕೊಂದು ಆಗುತ್ತಣ್ಣ, ಇಲ್ಲ ಅಂತಲ್ಲ.
ಮೋಸ ಮಾಡೋಣ ಯಾರಿಲ್ಲ
ಬಟ್ ಈಗ ಮೋಸ ಮಾಡೋರು ಯಾರಿಲ್ಲ.
ಹಾಂ ಅಂತ
ಎಲ್ಲ.
ಹಾಂ ಸರ್, ಹೌದು ಹೌದು ಮಾಡಿರಿ.
ಹೇಳ್ತೀನಿ. ಭಾಳ ಸ್ಟುಡಿಯೋಗಳು ಮಾಡಿರಿ ಸರ್ ನೀವು, ಅದನ್ನ ನೋಡಿನಿ ಸ್ವಲ್ಪ, ಅದಕ್ಕೋಸ್ಕರ ಇವಾಗ ನಿಮ್ಮ ಕಂಡದಕ್ಕೆ ಭಾಳ ಖುಷಿ ಆಯ್ತು.
Okay sir.
ಸ್ವಲ್ಪ ನಮ್ಮ ಮಾರ್ಕೆಟ್ ಬಗ್ಗೆ ಪೂರ್ತಿ ಒಂದು 2 ನಿಮಿಷ ಬಿಡು ಮಾಡ್ಕೊಂಡು ಹೇಳ್ಬಿಡ್ರಿ ಸರ, ಖುಷಿ ನಮಗೆ.
ಇಲ್ಲ ಸರ್, ಮಾರ್ಕೆಟ್ ಅಂದರೆ ನಮ್ಮ ಚನ್ನಬಸವ ಸ್ವಾಮಿ ಆಟೋ ಕನ್ಸರ್ಟ್ ಅಂತ ಸಂಡೇ ಮಾರ್ಕೆಟ್ ಮಾಡ್ಕೊಂಡಿವಿ.
ಹೌದು ಸರ್.
ಪ್ರತಿ ವಾರ ಮಾರ್ಕೆಟ್ ಮಾಡ್ತೀವಿ ರೀ.
ಹ್ಞೂ ಸರ್.
ಬೇರೆ ಕಡೆಯಿಂದ ನಮ್ಮ ಕಡೆಯಿಂದ ಕಡಿಮೆ ಅಂದ್ರೆ ಒಂದು 5-6 ಡಿಸ್ಟಿಕಿಂದ ಮಂದಿ, 5, 6, 7 ಡಿಸ್ಟಿಕಿಂದ ಬರ್ತಾರೆ ನಮ್ಮಲ್ಲಿ ಮಂದಿ ಬರ್ತಾರೆ.
ಹೌದಾ ಸರ್?
ವಿತೌಟ್ ಟ್ರಾನ್ಸ್ಫರ್ ಗಾಡಿ ಕೊಡೋಂಗಿಲ್ಲ, ಟ್ರಾನ್ಸ್ಫರ್ ಮಾಡಿಸೇ ಕೊಡ್ತೀವಿ ಯಾರಿಗೆ ಆದ್ರೂ.
ಹ್ಞೂ ಹ್ಞೂ ಹ್ಞೂ
ಒಂದೇದು. ಎರಡನೇದಪ್ಪ ಅಂದರೆ ಆಧಾರ್ ಕಾರ್ಡ್ ತರಬೇಕು, ಟ್ರಾನ್ಸ್ಫರ್ ಅಮೌಂಟ್ ಕಟ್ಟಬೇಕು, ಟ್ರಾನ್ಸ್ಫರ್ ಮಾಡಿಸ್ಕೊಡ್ತೀವಿ.
ಹ್ಞೂ
ವಿತೌಟ್ ಟ್ರಾನ್ಸ್ಫರ್ ಯಾರಿಗೆ ಕೊಡ್ತಾ ಇಲ್ಲ.
ಹ್ಞೂ ಹಾಂ.
ಎಲ್ಲ ಥರದ ಗಾಡಿಗಳು ಸಿಗ್ತಾವೆ. ಒಂದು 20,000ರಿಂದ 1 ಲಕ್ಷ ರೂಪಾಯಿವರೆಗೆ ಸಿಗ್ತಾವೆ ನಮ್ಮಲ್ಲಿ ಗಾಡಿ.
ಹೌದಾ ಸರ್?
ಹ್ಞೂ, ಎಲ್ಲ ಪ್ರತಿಯೊಬ್ಬರು ಗಾಡಿ ಸಿಗ್ತಾವೆ ನಮ್ಮಲ್ಲಿ.
ಹ್ಞೂ ಹ್ಞೂ ಹ್ಞೂ.
ಟೂರ್ ಎಲ್ಲ ಕಡೆ ಸಿಗ್ತಾವೆ. ಯಾವುದೇ ಲೋನ್ ಗೀನ್ ಇದ್ದರೆ ಎಲ್ಲ ಕ್ಲಿಯರ್ ಮಾಡಿ ಕೊಡೋ ಜವಾಬ್ದಾರಿ ನಮ್ಮದು, ಕ್ಲಿಯರ್ ಮಾಡಿಸ್ಕೊಡ್ತೀವಿ.
ಹೌದು. ಹಾಂ
ನಮ್ಮ ಸಣ್ಣ ನಮ್ಮ ಹುಡ್ರು ಮಾರಿರ್ತಾವೆ ಗಾಡಿಗಳನ್ನ, ಅದು ಕ್ಲಿಯರ್ ಮಾಡಿಲ್ಲ ಅಂದ್ರೆ ನಾವು ನಡಕ್ಕೆ ನಾವಿರ್ತೀವಿ.
ಹಾಂ.
ಅವ್ರು ಕರೆಸಿ, ಅವ್ರನ್ನ ಕರೆಸಿ ಅವ್ರು ಕುಂದಿರಿಸಿ ಕ್ಲಿಯರ್ ಮಾಡಿ SP cancel ಮಾಡಿ ಅವ್ರ ಹೆಸರು ಟ್ರಾನ್ಸ್ಫರ್ ಮಾಡಿಸ್ಕೊಡ್ತೀವಿ. ಇಲ್ಲ ಕ್ಲಿಯರ್ ಮಾಡಿಕೊಡ್ತೀವಿ ರೀ.
ಹೌದನ್ ಸರ್. ಈಗ ರಿಜಿಸ್ಟ್ರೇಷನ್ಗೆ ಎಷ್ಟು ಆಗುತ್ತೆ ಸರ್ ಈಗ?
ಈಗ ನಾವು ಅಲ್ಲಿ ಗೌರ್ಮೆಂಟ್ ರೂಲ್ಸ್ ಪ್ರಕಾರ ಅಂದರೆ ಅದು 1200-1300 ರೂಪಾಯಿ ಐತೆ.
ಈಗ ಹ್ಞೂ ಸರ್.
ಏಜೆಂಟ್ ಅವರು ಮತ್ತೇನೋ ಇರ್ತಾರೆ.
ಹಾಂ ಹೌದು, ಕರೆಕ್ಟ್ ಹೇಳ.
ಹಂಗಾಗಿ ನಮ್ಮಲ್ಲಿ 3200 ರೂಪಾಯಿ ತಗೊಂತಾರೆ.
ಹಾಂ ಹಾಂ.
ಒಂದು ವರ್ಷ ಇನ್ಸೂರೆನ್ಸ್ ಹಾಕ್ತಾರೆ, ಅದು BS start ಹಾಕ್ತಾರೆ, ಒಂದು ಸ್ಮೋಕ್ ಲೆಟ್ರ್ ಹಾಕಿ ಕೊಡ್ತಾರೆ, ಹಾಕಿ ಟ್ರಾನ್ಸ್ಫರ್ ಮಾಡಿಸ್ಕೊಡ್ತಾರೆ.
ಹ್ಞೂ ಹ್ಞೂ ಹ್ಞೂ
ಒಂದು ವರ್ಷ ಇನ್ಸೂರೆನ್ಸ್ ಹಾಕಿ ಟ್ರಾನ್ಸ್ಫರ್ ಮಾಡಿಸ್ಕೊಡ್ತಾರೆ.
ಹ್ಞೂ.
950 ರೂಪಾಯಿ ಇನ್ಸೂರೆನ್ಸ್ ಹಾಕ್ತಾರೆ, ಒಂದು 100 ರೂಪಾಯಿ ಹೋಗಿ ಸೆಟ್ ಹಾಕ್ತಾರೆ, ಒಂದು 100 ರೂಪಾಯಿ BS start ಕೊಡ್ತಾರೆ.
ಹ್ಞೂ ಸರ್. ಹ್ಞೂ ಸರ್.
ಎಲ್ಲ ಸರಿ ಇಷ್ಟು ಹೋದ್ಮೇಲೆ ಒಂದು 500-600 ರೂಪಾಯಿ ಅಂತಾರೆ. ಏಜೆಂಟ್ರು ತಿಂದೇ ತಿಂತಲ್ರಿ, ತಿಂದು ಮಾಡಿ ಕೊಡ್ತಾರೆ ಅವ್ರು.
ಅದು ಸಾಮಾನ್ಯ ಬಿಡ್ರಿ ಅದು.
ಹ್ಞೂ, ಓಕೆ ಸರ್, ಓಕೆ ಓಕೆ, ಮಾಡಿಸಿ ಮುಗಿಸ್ಕೊಡ್ತೇವೆ.
ಈಗ ಅಂತ ಅಷ್ಟು ಕಷ್ಟಪಟ್ಟು ಈಗ ಬಂದವರಿಗೆಲ್ಲ ಹಳ್ಳಿಲಿಂದ ಬಂದವರಿಗೆ ಒಂದು ಹೆಚ್ಚು ಕಮ್ಮಿ ವ್ಯಾಪಾರ ಮಾಡಿ ಮುಗಿಸ್ಕೊಡ್ತಾರೆ. ಹಂಗಾಗಿ ಸರ್ ಇದು ಈ ಗಾಡಿ ಏನು ರೇಟ್ಗೆ ಸರ್?
ಹೌದು ರೀ. ಈ 2024ರದ್ದು ಇದು ಒಂದು ವರ್ಷ ಗಾಡಿ.
ಹೌದಾ ಸರ್? ಹಾಂ.
ಹೇಳೋದು 85,000 ಹೇಳ್ತಾರೆ, ಒಂದು 10,000 ಹೆಚ್ಚು ಕಡಿಮೆ ಕೊಡ್ತಾರೆ.
ಹೌದಾ? ಹೌದಾ ಇವು ನಿಮ್ಮ ಆ ಬೈಕ್ ಎಲ್ಲ?
ಇಲ್ಲ ಎಲ್ಲ ಸೀಜಿಂಗ್ ಗಾಡಿ ತಂದು ಇಲ್ಲ.
ಹೌದಾ?
ಮಾರಕ್ಕೆ ತಂದು ಹುಡ್ರು ಮಾರಕ್ಕೆ ತಂದು ಬೇರೆ ಬೇರೆ ತಂದಿರ್ತಾರೆ.
ಸ್ವಲ್ಪ ಮುಂದಕ್ಕೆ ಬರ್ತದ ಸರ್.
ಒಬ್ರು 5, 6, 4, 2 ಗಾಡಿ, 10 ಗಾಡಿ ಕೆಲವ್ರು ತಂದಿರ್ತಾರೆ. ಅವರು ಶಕ್ತಿ ಮೇಲೆ ಅವ್ರು ತಂದಿರ್ತಾರೆ.
ಹೌದಾ ಸರ್? ಈ ಬೈಕ್ ಸರ?
ಅದು ಹೋಂಡಾ ಶೈನ್ 2015 16 ಮಾಡಲಿರ್ತದೆ, ಕಡಿಮೆ ಮಾಡ್ಲದು.
ಹೌದಾ?
ಹ್ಞೂ ರೀ, ಕಡಿಮೆ ಮಾಡ್ಲದು 15 ಮಾಡಲಿರ್ತದೆ. 15 16. ಹ್ಞೂ,
ಸೋಲ ಅಂದ್ರೆ ಏನಣ್ಣ?
16 16 ಮಾಡಲು. ಹ್ಞೂ, 15 ಬಂದರೆ 16, ಒಂದು ವರ್ಷ ಜಾಸ್ತಿ.
ಹೌದಾ? ನಿಮ್ದು ಇದು? ಚೆನ್ನಾಗೈತೆ ಬಿಡ್ರಿ ಬಾಯ್.
ನೋಡಿ, ಬೇರೆ ನೋಡ್ತಾರೆ, ಬೇರೆ ನೋಡ್ತಾರೆ ನೋಡಿ, ನೀವು ಯಾವ್ದು ನೋಡ್ತಾರೆ ನೋಡಿ, ನೀವು ಹೆಂಗಂತಾರೆ ಹಂಗೆ ಬರ್ರಿ.
ಬೇರೆ ಒಂದು ತೋರ್ಸ.
ಅವ್ರು ವಿಡಿಯೋ ಮಾಡ್ತಾರೆ ನೀವು.
ಇಲ್ಲ ನಮ್ಮಟ್ರ ಅವನು. ಹ್ಞೂ, ಕೇಳ್ಸಲ್ಲ.
ಸರ್, ಇದು ಭಾಳ ಹಳೆ ಮಾಡಲ್ ಗಾಡಿ ಐತೆ ನೋಡಿ, ಡಿಸ್ಕೋರಿ.
ಇದು ಓಲ್ಡ್ ಡಿಸ್ಕವರಿ ಸರ್ ಇದು.
ಹಾಂ, ಓಲ್ಡ್. ಇದು ಯಾವ ರೇಟ್ನಾಗ ಐತೆ ಸರ್ ಇದು?
ಇದು 2010 11 ಇರ್ತಾರೆ ಇದು. 11 ಮಾಡಲು, 12 ಮಾಡಲು.
ಇದು ಏನು ರೇಟ್ನಾಗ ಐತೆ?
ಇದು ಹೇಳೋದು 25,000 ಹೇಳ್ತಾರೆ, ಒಂದು 20-21 ಸಾವಿರ ತನಕ ಕೊಡ್ತಾರೆ.
ಹಾಂ ಹಾಂ, ಇದೂ ಅದ ಮಾಡಲ್ ಗಾಡಿ ಐತೆ.
ಇಲ್ಲ ಮಾಡಲು 18 ಮಾಡಲಿ, ಇದು ಮಾಡಲು ಗಾಡಿ, ನೀವು ಮಾಡಲು.
ಹೌದಾ? ಇದು 18, ಅದು 18, ಇದು 12. ಹ್ಞೂ, ತಗೊಂತಾರೆ. ಓಲ್ಡ್ ಆದ್ರೂ ಗೋಲ್ಡ್ ಇದ್ದಂಗೆ ಅಲ್ರಿ.
ಹೇಳಿ ಸೌಕರ.
ಹಾಂ,
ಮತ್ತೆ ಮತ್ತೆ ಯಾವ್ದು ನೋಡ್ತೀರಿ?
ಮತ್ತೆ ನೀವು ಹಿರಿಯರು ತೋರಿಸಿ ನಾವು.
ಇಲ್ಲ ಎಲ್ಲ ಎಲ್ಲಿ ಲೈನ್ ಎಲ್ಲ ಇರ್ತಾವಲ್ಲ, ಎಲ್ಲ ಗಾಡಿ ಇರ್ತಾವೆ, ಎಲ್ಲ ಕಂಪ್ನಿ ಗಾಡಿ ಇರ್ತಾವೆ.
ಹೌದಾ?
ಹ್ಞೂ ರೀ, ಬರ್ರಿ.
ಹ್ಞೂ, ಬೈಕ್ ಚೆನ್ನಾಗದ ಬರ್ರಿ.
ಇಲ್ಲ ಸೆಕೆಂಡ್ 2 15 22 21 ಇರ್ತದೆ.
ಇದು ಮೈಲೇಜ್ ಜಾಸ್ತಿ ಬರ್ತಲ್ಲ ಸರ್ ಇದು?
ಬೇರೆ ವಜ್ಜೆ ಗಾಡಿ ಮೈಲೇಜ್ ಬರ್ತಂತಾರೆ, ಬರಂಗಿಲ್ಲ ಅಷ್ಟೇ.
ಹಾಂ,
ಮಾಮೂಲು 60 ಬರ್ತಾವೆ, 55 60.
ಹೌದಾ?
ಹ್ಞೂ, 55 60 ಮೈಲೇಜ್ ಇರ್ತಾವ್ರಿ ಅವು.
ಹ್ಞೂ
ಆಮೇಲೆ ಓಲ್ಡ್ ಶೈನ್ ಇದು.
ಹಾಂ, ಇದು ಓಲ್ಡ್ ಸೈನ್ ಅಲ್ರಿ?
ಹ್ಞೂ,
ಫಸ್ಟ್ ಮೊಟ್ಟ ಮೊದಲ ಬಾರಿ ಬಂದು ಸೈನ್ ಗಾಡಿ ಅಲ್ರಿ?
ಇಲ್ಲ ನಡಕ್ಕೆ ಬಂದಿದ್ದು, ಎರಡನೇ ಸಲ ಬಂದಿದ್ದು.
ಹೌದಾ?
ಹ್ಞೂ, ಇದು ಯಮಾ ಕಂಪ್ನಿದು.
ಹಾಂ,
ಇವೆಲ್ಲ ಬುಲೆಟ್ ಗಾಡಿ ಐತೆ.
ಬುಲೆಟ್ ಹೇಳಿದ್ರಲ್ಲ.
2016 ಮಾಡಲಿದ್ದು.
ಹಾಂ ಹಾಂ
ಹೇಳೋದು 30, 1.35 ಹೇಳ್ತಾರೆ ಹೇಳೋದು.
ಹಾಂ ಹಾಂ,
ಒಂದು 15, 1.15 ತನಕ ಕೊಡ್ತಾರೆ ಅವರು.
ಹೌದಾ? ಲಾಸ್ಟ್.
ಹ್ಞೂ, ಲಾಸ್ಟ್.
ಸ್ನೇಹಿತರೆ, ನೋಡೋದಲ್ಲ, ಇದಾಗಿತ್ತು ಇವತ್ತಿನ ಒಂದು ಸಂಡೇ ಮಾರ್ಕೆಟ್ ಬುಡಿಗೆ ವಿಡಿಯೋ. ಮುಂದಿನ ಒಂದು ವಿಡಿಯೋದಲ್ಲಿ ಮತ್ತೆ ನಿಮ್ಮನ್ನು ಭೇಟಿ ಆಗ್ತೀನಿ. ನಮಸ್ಕಾರ.